ಸ್ನೇಹಿತರೆ, very first jump the hurdle in the change path. ನೀವು ಯಾವುದೇ ಬದಲಾವಣೆ ಆಗ್ತೀರಿ ಅಂತ ಹೊರಟಾಗ ಆ ಬದಲಾವಣೆಗೆ ತುಂಬ ಹರ್ಡಲ್ಸ್ಗಳು ಬರುತ್ತೆ. ಆ ಹರ್ಡಲ್ಸ್ಗಳು ಕಾಮನ್, ಅದು ಅಕ್ಸೆಪ್ಟಬಲ್, ಬರಲೇಬೇಕದು. ಅದನ್ನು ನೀವು ಹೇಗೆ ಜಂಪ್ ಮಾಡ್ಕೊಂಡು ಬರ್ತೀರಾ, ಹೇಗೆ ಆ ಅಡೆತಡೆಗಳನ್ನು ನೀವು ಭೇದಿಸ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಸಕ್ಸಸ್ ನಿಂತಿರತ್ತೆ. ವೆರಿ ಫಸ್ಟ್ ಬರೋಣ, ನಾವೆಲ್ಲ ಯಾಕೆ ವಿಫಲರಾಗ್ತೀವಿ ಅಂತಂದರೆ, ಯಾವುದೋ ಮೋಟಿವೇಶನ್ ಟಾಕ್ ಕೇಳಿದ ಕೂಡಲೇ, ಯಾವುದೋ ಒಂದು ಎಚ್ಚರಿಕೆಯನ್ನು ಕೇಳಿದ ಕೂಡಲೇ ನಾವು ಚೇಂಜ್ ಆಗಬೇಕು ಅನ್ಕೋತೀವಿ. ಬಟ್ ಆ ಚೇಂಜ್ ಎಷ್ಟು ದಿವಸ ಇರುತ್ತೆ? ಈಗ ನಾವು ಮೋಟಿವೇಶನ್ ಟಾಕ್ ಕೇಳ್ತಾ ಇದ್ದೀರಾ, ಬೆಳಿಗ್ಗೆ ಕೇಳಿದ ನಂತರ ನೀವು ಬದಲಾಗಬೇಕು ಬದಲಾಗಬೇಕು ಅಂತೀರಾ. 1 2 3 ಮ್ಯಾಕ್ಸಿಮಮ್ 5 ಡೇಸ್, 6ನೇ ದಿನ ಯಥಾಸ್ಥಿತಿ. ವೀಕೆಂಡ್ ಬಂತ ಬಿಡು, ಇವತ್ತು ಶನಿವಾರ ಭಾನುವಾರ 2 ದಿನ ಮಲಗಿ 11 ಗಂಟೆಗೆ ಎದ್ದು ಕ್ಲಾಸ್ ಕೇಳಿದ್ರಾಯ್ತು, 5:30ಗೆ ಯಾಕೆ ಕೇಳಬೇಕು ಅಂತ ಮೂಡ್ ಬಂದ್ಬಿಡುತ್ತೆ. ಅಂದರೆ 21 ದಿನ ನಾವು ಬಾಡಿ ಜೊತೆ ಮೈಂಡ್ ಜೊತೆ ಸಿಂಕ್ ಮಾಡದೇ ಇದ್ದರೆ ಯಾವುದೇ ಒಂದು ಸಾಧನೆ ಸಿದ್ಧಿಯಾಗಲು ಸಾಧ್ಯವಿಲ್ಲ ಅನ್ನೋದು ಯೋಗದ ಮಾತು. ಅದನ್ನು ವೆಸ್ಟರ್ನ್ ಥಾಟ್ಸ್, ಇತ್ತೀಚೆಗೆ ಪಾಶ್ಚಿಮಾತ್ಯ ದೇಶಗಳಲ್ಲೂ ಇಂಡಿಯನ್ ಫಿಲಾಸಫಿನ ತೆಗೆದುಕೊಂಡೋಗಿ ಅದನ್ನು ರಿಸರ್ಚ್ ನಡೆಸಿದಾಗ ಇಲ್ಲ 21 ಡೇಸ್ಗೆ ಸಿಂಪಲ್ ಸಿಂಕ್ ಆಗ್ಬೋದು, ಸರಳ ಅಭ್ಯಾಸಗಳು ಮೈಗೂಡಿಸ್ಕೋಬೋದು. ಡೀಪ್ ಸಿಂಕ್ ಆಗಬೇಕು ಅಂತ ಅಂದರೆ ಪರಿಪೂರ್ಣ ನಿಮ್ಮ ಬಾಡಿ ಅದಕ್ಕೆ ಹೊಂದ್ಕೋಬೇಕು, ಮೈಂಡ್ ಅದಕ್ಕೆ ಹೊಂದ್ಕೋಬೇಕು ಅಂದರೆ 66 ದಿನಗಳ ಪ್ರಯತ್ನ ಬೇಕು ಅಂತ ಹೇಳ್ತಾರೆ. ಇಂಡಿಯನ್ ಫಿಲಾಸಫಿ ಹೇಳೋದು 21 ಡೇಸ್, ಬಟ್ ವೆಸ್ಟರ್ನ್ ಥಾಟ್ಸ್ ಹೇಳುತ್ತೆ ಇಲ್ಲ, ಇದಕ್ಕೆ 66 ದಿನಗಳ ಸುದೀರ್ಘ ಪ್ರಯತ್ನ ಮಾಡಿದಾಗ ಡೀಪ್ ಸಿಂಕ್. ಏನಿದು 21 ದಿನ 66 ದಿವಸ ಅಂತ ಅಂದರೆ, ಒಬ್ಬ ಯುವಕ ಈಗಷ್ಟೇ ಆತ ಸಿಗರೇಟ್ ಹ್ಯಾಬಿಟ್ಗೂ ಬಿದ್ದಿದ್ದಾನೋ ಅಥವಾ ಗುಟ್ಕಾ ಹ್ಯಾಬಿಟ್ಗೂ ಬಿದ್ದಿದ್ದಾನೆ, ಅದನ್ನು ಡಿ ಅಡಿಕ್ಟ್ ಮಾಡಬೇಕು. ಡಿ ಅಡಿಕ್ಟ್ ಮಾಡಬೇಕು ಅಂದ್ಕೊಳ್ಳೆ ಏಕ್ದಮ್ ಒಂದೇ ಸರಿಗೆ ಮಾಡಬಾರ್ದು, ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಬಿಡ್ತಾ ಬಿಟ್ಟ ನಂತರ 21 ದಿವಸ, ಆನಂತರ 66 ದಿವಸ ಆತ ಬಿಟ್ಟ ಅಂದರೆ ಆತ ನಿಜವಾಗ್ಲೂ ಬಿಟ್ಟಿದ್ದಾನೆ ಅಂತ ಅರ್ಥ. ಬಿಡಲಿಲ್ಲ, ಮಧ್ಯದಲ್ಲೇ ಒಂಚೂರು ಟ್ರೈ ಮಾಡೋಣ, ಒಂದು ಇಂಕ್ರಿಮೆಂಟ್ ಕೊಡೋಣ ಅಂತ ಏನಾದ್ರು ತಗೊಂಡ ಅಂತ ಅಂದರೆ ಆಟೋಮೆಟಿಕ್ಲಿ ಮತ್ತೆ ಅದು ರೀಹ್ಯಾಬಿಟಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಸಿಂಪಲ್ ಸಿಂಕ್ ಆಗೋದಕ್ಕೆ 21 ದಿವಸ, ಡೀಪ್ ಸಿಂಕ್ ಆಗಿ ಪರಿವರ್ತನೆ ಅಂತ ಕರಿತೀವಲ್ಲ, ಆ ಪರಿವರ್ತನೆ ಆಗಬೇಕು ಅಂದರೆ 66 ದಿವಸ ಬೇಕು ಅನ್ನೋದು Hindu philosophy, Indian philosophy and western ಫಿಲಾಸಫಿಯಲ್ಲೂ ಕೂಡ ಪ್ರೂವ್ ಮಾಡಿದ್ದಾರೆ. ಹಾಗಾದರೆ ಇದು ಏನಿದು ಡೀಪ್ ಸಿಂಕ್ ಮಾಡೋದು ಹೇಗಿದು ಅಂತ ನೋಡೋದಾದರೆ, ವೆರಿ ಫಸ್ಟ್ ಹ್ಯಾಬಿಟ್ಸ್ ಹೇಗೆ ಅಂತ ಅಂದರೆ, like a soft cosy bed ಅಂತ ಕರೀತಾರೆ, ಮೆದುವಾದ ಹಾಸಿಗೆ ಇದ್ದ ಹಾಗೆ. Very easy to get into, very difficult to get out of ಅಂತ. ಅಂದರೆ ಹಾಸಿಗೆ ಮೇಲೆ ಹೋಗೋದು ನೋಡಿ ಎಷ್ಟು ಮಜಾ, ಎಷ್ಟು ಖುಷಿ, ಎಷ್ಟು ಈಸಿಯಾಗಿ ಹೋಗಿ ಹಾಸಿಗೆ ಮೇಲೆ ಮಲಗ್ತೀವಿ. ಆದರೆ ಹಾಸಿಗೆ ಬಿಡೋದಿದೆಯಲ್ಲ, that is too difficult.
ಹ್ಯಾಬಿಟ್ಸ್ ಕೂಡ ಅಷ್ಟೇ. ಇದು ಹ್ಯಾಬಿಟ್ಸಲ್ಲಿ ಬ್ಯಾಡ್ ಹ್ಯಾಬಿಟ್ಸ್ಗಷ್ಟೇ ಅಪ್ಲಿಕೇಬಲ್ ಅಲ್ಲ. ಗುಡ್ ಹ್ಯಾಬಿಟ್ಸ್ ಒಬ್ಬರು ಕಲ್ತಿರ್ತಾರೆ ಅಂತ ಇಟ್ಕೊಳ್ಳಿ. ಗುಡ್ ಹ್ಯಾಬಿಟ್ಸ್ ಅಂತ ಅಂದರೆ ನ್ಯೂಸ್ ಪೇಪರ್ ಓದೋದನ್ನ ಹ್ಯಾಬಿಟ್ ಮಾಡ್ಕೊಂಡಿದ್ದಾರೆ ಅಂದ್ಕೊಳ್ರಿ. ಒಂದು ದಿವಸ ಆತನಿಗೆ ನ್ಯೂಸ್ ಪೇಪರ್ ಸಿಗಲಿಲ್ಲ ಅಂದರೆ, ಈಗ ಹಬ್ಬಗಳಿಗೆ ಒಂದು 3-4 ದಿನ ವರ್ಷದಲ್ಲಿ ಬ್ರೇಕ್ ಇರುತ್ತೆ ನ್ಯೂಸ್ ಪೇಪರ್ಗೆ, ಯುಗಾದಿಗೆ, ದಸರಾಗೆ, ದೀಪಾವಳಿಗೆ, ಈ ಥರ ಒನ್ ಡೇ ಪ್ರೆಸ್ ಬಂದ್ ಮಾಡ್ತಾರೆ. ಆ ಬಂದ್ ಮಾಡಿದ ದಿವಸ ಕೂಡ ಕೆಲವೊಬ್ಬರಿಗೆ ನೆಕ್ಸ್ಟ್ ಡೇ ಪೇಪರ್ ಬರಲ್ಲ. ಆ ಪೇಪರ್ ಬರದೇ ಇದ್ದಾಗ ತಳಮಳ ತಳಮಳ ಮಾಡ್ತಾ ಇರ್ತಾರೆ. ಯಾರು ಆಲ್ಕೋಹಾಲ್ ಅಡಿಕ್ಟ್ಗೆ ಆಲ್ಕೋಹಾಲ್ ಸಿಗದೇ ಇದ್ದಾಗ ಹೇಗೆ ಮಾಡ್ತಾನೋ, ಸಿಗರೇಟ್ ಅಡಿಕ್ಟ್ ಅವರು ಒಬ್ಬನಿಗೆ ಸಿಗರೇಟ್ ಸಿಗದೇ ಇದ್ದಾಗ ಹೇಗೆ ಮಾಡ್ತಾರೋ, ನ್ಯೂಸ್ ಪೇಪರ್ ಸಿಗದೇ ಇದ್ದಾಗ ಹಾಗೆ ತಳಮಳ ಮಾಡುವಂಥವ್ರನ್ನೂ ನಾನು ನೋಡಿದ್ದೀನಿ. That's why ಎಲ್ಲ habit, even the good habit or bad habit, easy ಅದು ಅಡಿಕ್ಟ್ ಮಾಡ್ಕೊಳ್ಳೋದು easy, but difficult to get out of. ಹಾಗಾದರೆ ನಾವು ಗುಡ್ ಅಡಿಕ್ಟ್ಗಳನ್ನ ಹೊರಗಡೆ ಬರಬೇಕು ಅಂತ ಹೇಳ್ತಿಲ್ಲ, ಬ್ಯಾಡ್ ಅಡಿಕ್ಟ್ಗಳನ್ನ ಹೊರಗೆ ಬರೋದಿದೆಯಲ್ಲ, ವೆರಿ ಡಿಫಿಕಲ್ಟ್. ನೀವು ಮಲ್ಗೋದು ಏಳೋದ್ರಿಂದ ಇರ್ಬೋದು, ಮೊಬೈಲ್ ಅಡಿಕ್ಷನಿಂದ ಹೊರಗೆ ಬರೋದಿರ್ಬೋದು, ಗೇಮ್ ಅಡಿಕ್ಷನಿಂದ ಹೊರಗೆ ಬರೋದಿರ್ಬೋದು, ಸೋಷಿಯಲ್ ಮೀಡಿಯಾ ಅಡಿಕ್ಷನಿಂದ ಹೊರಗೆ ಬರೋದಿರ್ಬೋದು. ನಾವು ಯಾಕೆ ಇದನ್ನೇ ಪದೇ ಪದೇ ಹೇಳ್ತಾ ಇದ್ದೀವಿ ಅಂದರೆ, ಈ ಕಾಲದ ದೊಡ್ಡ ಸವಾಲೇ ನಮಗೆ, ನಾವೇನು ಎಜುಕೇಟರ್ಸ್ಗಳಿದ್ದೀವಿ, ನಮಗೆ ದೊಡ್ಡ ಸವಾಲಾಗಿರೋದೇ mobile games, cricket, cinema and social media. ಇದರಿಂದ ನಿಮ್ಮನ್ನು ಹೊರಗೆ ತಂದ್ವಿ ಅಂದರೆ ನೀವು ಅರ್ಧ ಗೆದ್ಬಿಟ್ಟಿದ್ದೀರಿ ಅಂತ ಅರ್ಥ. ಇದಕ್ಕೆ ಒಳಗೆ ಈಸಿಯಾಗಿ ಹೋಗ್ಬಿಟ್ಟಿದ್ದಾರೆ ನೀವು. ಅದರಿಂದ ಹೊರಗೆ ತರೋದು ನಮಗೆಲ್ಲ ದೊಡ್ಡ ಟಫ್ ಟಾಸ್ಕ್ ಆಗಿದೆ. ಆ ಪ್ರಯತ್ನದಲ್ಲಿ ನೀವು ಒಂದು ತಪಸ್ಸಿನ ರೀತಿ ಕುತ್ಕೊಂಡು 21 ದಿನ ಅಥವಾ 66 ದಿವಸದ ದೀರ್ಘ ಪ್ರಯತ್ನ ಮಾಡಿದ್ರಿ ಅಂದರೆ ಯಾವುದೇ ಅಡಿಕ್ಷನಿಂದ ಹೊರಗೆ ಬರ್ತೀರಾ.